ಧರ್ಮಸ್ಥಳದ ಸಂಘದ ಹೆಂಗಸು ಬಂದು ಅವರ ಮನೆಗೆ ದುಡ್ಡು ಕಟ್ಟೋದಿಲ್ಲ ಅಂತ ಹೇಳಿದ್ರೆ ಕಪಾಲ ಮೋಕ್ಷ ಮಾಡಿದ್ರಿಂದ ಅವಳು ಹ್ಯಾಂಗಿಂಗ್ ಮಾಡಿದ್ದಾಳೆ.
ನಾವು
ತಾಲೂಕಿನ ಜನ ಈ ಮೂರು ಡೆತ್ ಆಗಿದೆ.
ಹ್ಮ್
ಅದು ಆಟೋ ಚಾಲಕರ ಹೆಣ್ಮಕ್ಳೇ, ಆಟೋ ಚಾಲಕರ ಹೆಣ್ಮಕ್ಳೇ ಡೆತ್ ಆಗಿದ್ದಾರೆ. ಇದರಲ್ಲಿ ಏನೋ ಒಂದು ಸತ್ಯಾಂಶ ಇದೆ. ಯಾಕಂದ್ರೆ ಒಂದು ಬಡ ಕುಟುಂಬದವರಿಗೆ ಇವಾಗ ಏನೋ ಒಂದು ಸಹಾಯ ಆಗ್ತಾ ಇದೆ. ಮೂರು ಲಕ್ಷದ ನಲವತ್ತು ಸಾವಿರ ಒಂದು ಗಾಡಿ ಆದ್ರೆ ಇವ್ರು ಲಾಸ್ಟಿಗೆ ಆ ಗಾಡಿ ಸಾಲ ತೀರ್ಸ್ತಾ ಆರು ಲಕ್ಷ ಚಿಲ್ಲರೆ ಅವರು ಗಾಡಿ ಸಾಲ ತೀರ್ಸ್ಬೇಕಾಗ್ತದೆ.
ಹೌದು, ಆಗ್ತದೆ.
ಒಂದು ಗಂಡು ಮಗು ಇದೆ, ಮೂರು ತಿಂಗಳು ಅವಳು ಬಸ್ರಿ ಹೆಂಗ್ಸು ಆ ಇದು ಹ್ಯಾಂಗಿಂಗ್ ಮಾಡ್ಕೊಂಡು ತೀರೋಗಿದ್ದಾರೆ.
ತೀರ್ಕೊಂಡು ಅದಕ್ಕೆ
ನೇರವಾಗಿ ನಾವು ಅವ್ರ ಮನೆಗೆ ಹೋಗಿ ನಾವು ಏನು ಕೇಳಿದ್ರು ಅವ್ರು ನಮಗೆ ಯಾವುದೇ ಒಂದು ಮೂಲ ಪ್ರೂಫ್ ಕೊಟ್ಟಿಲ್ಲ. ಏನೋ ಒಂದು ಅಲ್ಲಿ ಸೆಟ್ಲ್ಮೆಂಟ್ ಆಗಿದೆ.
ಸರಿ, ಈಗ ನಾವು ನಿಮ್ಮೂರಿಗೆ ಶೃಂಗೇರಿಗೆ ಬಂದಿದ್ದೇವೆ.
ಹಾಂ ಹಾಂ
ಇಲ್ಲಿ ಕೂಡ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಟಾರ್ಚರ್ಗಳು ಮಾಡ್ತಾ ಇದ್ದಾರಾ?
ಖಂಡಿತ ಸರ್.
ಹ್ಮ್
ನಾವೇನ್ ತಿಳಿ ಧರ್ಮಸ್ಥಳ ಸಂಘ ಅಂತ ಹೇಳಿದ್ರೆ ಅದು ಏನೋ ಒಂದು ಆ ಧರ್ಮದ ಒಂದು ಹಾದಿಯಲ್ಲಿ ಬದುಕಿರೋ ನಮ್ಮ ಮಲೆನಾಡು ಜನ ಇವತ್ತೇನಿದೆ ಅಂದ್ರೆ ಧರ್ಮಸ್ಥಳಕ್ಕೆ ಹೋಗಿ ಮುಡಿ ಕೊಟ್ಟು ಬಂದ್ರೆ ನಮ್ದು ಎಲ್ಲಾ ಸರ್ವ ಪಾಪಗಳನ್ನು ಅಲ್ಲಿ ನಾವು ಅದು ಮುಡಿ ಕೊಟ್ಟು ಅಲ್ಲಿ ಒಂದು ಆ ನದಿಯಲ್ಲಿ ನಾವು ಸ್ನಾನ ಮಾಡಿದ್ರೆ ಅದು ಒಂದು ಪಾಪ ವಿಮೋಚನೆ ಅಂತ.
ಹ್ಮ್
ಆದ್ರೆ ಇವತ್ತು ನಮಗೀಗ ಹೇಗಾಗಿದೆ ಮಲೆನಾಡು ಜನಕ್ಕೆ ಅಂದ್ರೆ, ಇವರು ಕೊಟ್ಟಿರುವ ಒಂದು ಬಡ್ಡಿಯ ದುಡ್ಡು ಹಣವನ್ನ ಇದು ಫೈನಾನ್ಸ್ಕ್ಕಿಂತನೂ ಅತಿ ಹೆಚ್ಚಾಗಿ ನಮ್ಮ ಮಲೆನಾಡು ಜನಕ್ಕೆ ಇವತ್ತವರಿಗೆ ಕೂಲಿ ಕಾರ್ಮಿಕರಿಗೆ ಯಾರಿಗೂ ಗೊತ್ತಿಲ್ಲ. ಈ ಬಡ್ಡಿ ಹಣ ಇವತ್ತು ಹತ್ತು ಸಾವಿರ ನಾವು ತೆಗೆದ್ರೆ ನಾವು ಅವರಿಗೆ ರಿಟರ್ನ್ ಅಮೌಂಟ್ ಎಷ್ಟು ವಾಪಸ್ ಕೊಡ್ತಿದ್ದೀವಿ ಅಂತ ಅವರಿಗೆ ಗೊತ್ತಿಲ್ಲ ನಿಜಕ್ಕೂ.
ಹ್ಮ್ ಹ್ಮ್
ಅವರು ಇವತ್ತು ಎಷ್ಟು ಅಸಹಾಯಕರಾಗಿದ್ದಾರೆ ಅಂದ್ರೆ, ನಾವು ಈಗ ಇತ್ತೀಚೆಗೆ ನಾವು ಈ ಸ ನಮ್ಮ ಶೃಂಗೇರಿ ತಾಲೂಕಿನ ಜನಗಳು, ಡಿಸ್ಟಿಕ್ ಬಿಡಿ, ತಾಲೂಕಿನ ಜನ ಈ ಮೂರು ಡೆತ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದು ಆಟೋ ಚಾಲಕರ ಹೆಣ್ಮಕ್ಳೇ, ಆಟೋ ಚಾಲಕರ ಹೆಣ್ಮಕ್ಳೇ ಡೆತ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೇಗಂದ್ರೆ ವಾರದಲ್ಲಿ ಅವರು ಬಡ್ಡಿ ಕಟ್ಟಲೇಬೇಕು, ರಿಪ್ಲೈ ಮಾಡಲೇಬೇಕು.
ಹ್ಮ್ ಹ್ಮ್
ಇದು ಯಾವುದೇ ಎವಿಡೆನ್ಸ್ ಇಲ್ಲದೆ, ಯಾವುದೇ ಒಂದು ಫೈಲ್ ಕಲೆಕ್ಟ್ ಇಲ್ಲದೆ ಇವರು ಒಂದು ಸಂಘದಲ್ಲಿ ಭಾರಿ ದೌರ್ಜನ್ಯದಲ್ಲಿ ಈ ಸಂಘದ ಹಣನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದು ನಮಗೆ ಅತೀ ಆಘಾತವಾದ ಒಂದು ವಿಚಾರ ಇದು. ಇನ್ನೊಂದು ಹೇಳ್ಬೇಕಂದ್ರೆ ಇದಕ್ಕೆ ಯಾವುದೇ ಒಂದು ತಿರುವಿಲ್ಲ. ಯಾವುದೇ ತಿರುವಿಲ್ಲ ಅಂದ್ರೆ ಗೋರ್ಮೆಂಟಿಂದ ಯಾವುದೇ ಒಂದು ಫೈಲ್ ಡಾಕ್ಯುಮೆಂಟ್ ಇಲ್ಲ.
ಡಾಕ್ಯುಮೆಂಟ್ ಇಲ್ಲ,
ಇವತ್ತು ನಮ್ಮ ಮಹೇಶ್ thimarody ಅವರು ಮತ್ತೆ ಇನ್ನು ಅವರ ಒಂದು ನಾವು ಚಾನೆಲ್ಗಳು ಇನ್ನೊಂದು ಮತ್ತೊಂದು ನೋಡ್ತಾ ಇದ್ದು, ನಾವೊಂದು ಅವ್ರದ್ದು ಫಾಲೋವರ್ಸ್ ಅವ್ರಕ್ಕಿಂತನೂ ಇದರಲ್ಲಿ ಏನೋ ಒಂದು ಸತ್ಯಾಂಶ ಇದೆ. ಯಾಕಂದ್ರೆ ಒಂದು ಬಡ ಕುಟುಂಬದವರಿಗೆ ಏನೋ ಒಂದು ಸಹಾಯ ಆಗ್ತಾ ಇದೆ. ನಾವು sowjanya ನ ಪರವಾಗಿ ಹೋರಾಟಗಾರರನ್ನು ನೋಡ್ತಾ ಇದ್ದೀವಿ, ಇನ್ನೊಂದು ಈ ಕಡೆ ಫೈನಾನ್ಸಿ ಆಗಿಯೂ ನೋಡ್ತಾ ಇದ್ದೀವಿ. ಅವರಿಗೆ ನಮಗೆ ನಮ್ಮ ನಾವು ಬೇರೆ ಯಾವುದೇ ಧರ್ಮ ಜಾತಿ ಇನ್ನೊಂದು ಮತ್ತೊಂದು ನಮಗೆ ಬೇಡ. ನಮಗೆ ಬೇಕಾಗಿರೋದು ಒಂದು ಬಡ ಒಂದು ಕುಟುಂಬ, ಯಾವುದೇ ಅನ್ಯ ಜಾತಿ ಯಾವುದೇ ಆಗಿರ್ಬೋದು, ನ್ಯಾಯ ಬೇಕು ಅವರಿಗೆ, ನ್ಯಾಯ ಸಿಗ್ಬೇಕು.
ನ್ಯಾಯ ಬೇಕು.
ಅದಕ್ಕೋಸ್ಕರ ನಾವು ಈ ಹೋರಾಟಕ್ಕೆ ನಾವು ಒಂದು ಕೈ ಜೋಡಿಸ್ಬೇಕನ್ನೋ ಅನ್ನೋದು ನಮ್ಮ ಉದ್ದೇಶ. ಯಾಕಂದ್ರೆ ಈ ತಿರುವಲಿ ಹೇಗಿದೆ ಅಂದ್ರೆ ಗುರುಗಳೇ, ನಮಗೆ ಭಾರಿ ನಮ್ಮಲ್ಲಿ ಮಲೆನಾಡು ಜನರು ಭಾರಿ ಆ, ಒಂದು sowjanya ಜನ. ಅಯ್ಯೋ ನನ್ನ ಮನೆಗೆ ಯಾರೋ ಬಂದಾಗ ಪಕ್ಕದ ಮನೆಯವ್ರು ನೋಡ್ತಾರೆ, ಅವ್ರ ಮರ್ಯಾದೆ ಹಾಳಾಗ್ತದೆ, ನೀವು ಹಣ ಕಟ್ಟಿಲ್ಲ ಅಂತೆ ನನ್ನ ಮನೇಲಿ ದುಡ್ಡು ಕೇಳಕ್ ಬಂದ್ರು, ನಿನ್ ತಾಳಿ ಸರ ಮಾರಿದ್ರು, ಅವಳು ಬಳೆ ಮಾರಿದ್ರು, ನನ್ನ ಉಂಗುರ ಮಾರಿದ್ರು, ಇನ್ನೊಂದೊಂದು. ಆದ್ರೆ ನಿಜಕ್ಕೂ ಅವರಿಗೆ ಯಾ ಎಷ್ಟು ಹಣಕ್ಕೆ ಎಷ್ಟು ಬಡ್ಡಿ ಕಟ್ಟಬೇಕನ್ನೋದು ಅವರಿಗೆ ಇವತ್ತವರಿಗೆ ಅವರಿಗೆ ಆ ಅದ್ರ ಬಗ್ಗೆ ಗೈಡೆನ್ಸ್ ಇಲ್ಲ. ನಾನು ಈ thimarody ಒಂದು ಏನು ಒಂದು ಹೋರಾಟ ಆಗ್ತಿದೆ ಅದರದ್ದು ನಾನು ಗಮನಿಸ್ತಾ ಹೋಗ್ತಾ ಇದ್ದೀನಿ. ಅದರಲ್ಲಿ ನನಗೆ ಒಂದು, ಯಾಕಂದ್ರೆ ಬಡ ಜನರಿಗೆ ಮತ್ತೆ sowjanya ಹೋರಾಟಕ್ಕೆ ನಾ ಬೆಂಬಲ ಕೊಡ್ತೀನಿ. ಯಾಕಂದ್ರೆ ಸತ್ಯಕ್ಕೆ ಮಾತ್ರ ಬೆಂಬಲ ಕೊಡೋದು, ನನ್ನ ಜಾತಿ ಇನ್ನೊಂದು ಮತ್ತೊಂದು ಹೊರತುಪಡಿಸಿ ನನಗೆ ನನಗೆ ಅವನು ಮೇಲೆ ಇವನು ಮೇಲೆ ಅದೇನಿಲ್ಲ, ನನಗೆ ದೇವರು ಮೈನು ಅಷ್ಟೇ.
ಹೌದು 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 ಹೌದು
ಮತ್ತೆ ಯಾವನು ಇವನು ದೊಡ್ಡ ಜನ ಇವನು ಅವರಿಗೆಲ್ಲ ಸಲ ಮಾಡ್ಲಿಕ್ಕೆ ನಾವು ರೆಡಿ ಇಲ್ಲ. ಯಾಕಂದ್ರೆ ಬಡ ಜನಕ್ಕೆ ಅನ್ಯಾಯ ಆಗ್ತಿದೆ, ಅವರಿಗೆ ಒಳ್ಳೇದಾಗೋದನ್ನೇ ನಾವು ಬಯಸ್ತೀವಿ. ಈಗ ಈಗ ಧರ್ಮಸ್ಥಳ ಸಂಘದಿಂದ ಆಟೋದಕ್ಕೆ ಲೋನ್ ಕೊಡ್ತಾ ಇದ್ದಾರೆ, ಯಾವ ಬಡ್ಡಿ ಕೊಡ್ತಾ ಇದ್ದಾರೆ, ಇನ್ನೊಂದು ಕೊಡ್ತಿದ್ದಾರೆ, ನಮ್ಮ ಸಂಘದಾಗ ನಮಗೆ ಅದ್ರ ಮಾಹಿತಿನೇ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಈಗ ಆಲ್ ಆಲ್ಮೋಸ್ಟ್ ಮೂರು ಗಾಡಿ ಬಂದಿದೆ ನಮ್ಮ ತಾಲೂಕಲ್ಲಿ, ಮೂರು ಗಾಡಿ ಬಂದಿದೆ. ಅವ್ರು ಕೇಳಿದ್ರೆ ಕೊಟ್ಟಿದ್ದಾರೆ, ತಂದಿದೆ, ವಾರ ವಾರ ಕಟ್ಟಬೇಕು. ಎಷ್ಟು ಕಟ್ತಿದ್ದಾರೆ, ಏನು ಕೊಡ್ತಿದ್ದಾರೆ, ನಮ್ಗೆ ಅವರು ಮಾಹಿತಿ ಕೊಟ್ಟಿಲ್ಲ ಅದ್ರ ಬಗ್ಗೆ ನಾವು. ಯಾಕಂದ್ರೆ ಇದು ನಾನು ನೋಡ್ತಾ ಇದ್ದಾಗ ನನಗೆ ಅದನ್ನು ಒಂದು ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಮೂರು ಲಕ್ಷದ ನಲವತ್ತು ಸಾವಿರ ಒಂದು ಗಾಡಿ ಆದ್ರೆ ಇವ್ರು ಲಾಸ್ಟಿಗೆ ಆ ಗಾಡಿ ಸಾಲ ತೀರ್ಸ್ತಾ ಆರು ಲಕ್ಷ ಚಿಲ್ಲರೆ ಅವರು ಗಾಡಿ ಸಾಲ ತೀರ್ಸ್ಬೇಕಾಗ್ತದೆ.
ಹೌದು ಆಗ್ತದೆ.
ಅವರಿಗೆ ನನಗೆ ಇದು ಇದು ಗೊತ್ತಿರಲಿಲ್ಲ, ಈ ಮಾಹಿತಿ ಇದನ್ನೆಲ್ಲ ನಾನು ನೋಡಿ ಫೇಸ್ಬುಕ್ಕಲ್ಲಿ ನೋಡಿ ನಾನು ಅದು ಅವ್ರಿಗೆ ಗೈಡೆನ್ಸ್, ನೀವು ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕ್ತಿದ್ದಾರೆ ಅದನ್ನು ಗೊತ್ತಿದ್ಯಾ? ಗೊತ್ತಿಲ್ಲ. ನಿನ್ನ ಹೆಂಡ್ತಿಗೆ ಹಾ ಗೊತ್ತಿದ್ಯಾ?
ಇನ್ಶೂರೆನ್ಸ್ ಕೂಡ ಮಾಡ್ತಾ ಇದ್ದಾರೆ.
ಗೊತ್ತಿಲ್ಲ. ಗಾಡಿ ಕೊಟ್ಟಿದ್ದಾರೆ, ಓಡಿಸ್ತಾ ಇದ್ದೀನಿ. ಆ ಹಾಗಾಗಿ ಯಾರು ತಪ್ಪು ಮಾಹಿತಿ ತಿಳ್ಕೊಂಡು ಒಟ್ರಾಶಿ ಗಾಡಿ ತರಬೇಡಿ, ಒಟ್ರಾಶಿ ಲೋನ್ ತೆಗಿಬೇಡಿ. ಲೋನ್ ತ ತೆಗಿಬೇಕಾದ್ರೆ ಇಪ್ಪತ್ತು ಸಾವಿರಕ್ಕೆ ಮೂರು ತಿಂಗಳ ವರ್ಷನ ಅದಕ್ಕೆ ಎಷ್ಟು ಬಡ್ಡಿ ಕೊಡ್ತೀವಿ ಅದನ್ನು ಕರೆಕ್ಟಾಗಿ ನೀವು ತಿಳ್ಕೊಂಡ್ರೆ ನಾಳೆ ನಿಮಗೂ ಒಳ್ಳೇದು. ನಾಳೆ ಈಗ ಮೂರು ಅನಾಹುತ ಆಗಿದೆ ಶೃಂಗೇರಿಯಲ್ಲಿ. ನಮ್ಮ ಆಟೋ ಚಾಲಕ ಹನುಮಂತನ ಹೆಂಡತಿ ಹೊಳೆಕೊಪ್ಪದಲ್ಲಿ ಮಮತಾ ಅಂತ ಮೂರು ಜನ ಧರ್ಮಸ್ಥಳ ಸಂಘದಲ್ಲಿ ಲೋನ್ ತೆಗೆದು ಅವ್ರಿಗೆ ಕಟ್ಟಕ್ಕಾಗದೆ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಬರೀ ಒಂದು ಸಾವಿರ ಎರಡು ಸಾವಿರಕ್ಕೆ.
ಗಂಡು ಎರಡು ಸಾವಿರಕ್ಕೆ ಅದು ಮುಂದೆ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ನಮ್ಮಲ್ಲಿ ಇಲ್ಲಿ ಮಾಹಿತಿ ಕರೆಕ್ಟು ತಿಳುವಳಿಕೆ ಇಲ್ಲ. ಪ್ರತಿ ನಮ್ಮ ನಮ್ಮ ಸಂಘದಿಂದ ನಾವು ಗೈಡೆನ್ಸ್ ಮಾಡಿದ್ದೀವಿ, ನೀವು ಎಲ್ಲೇ ಬ್ಯಾಂಕಲ್ಲಿ ತೆಗೀರಿ, ಯಾವುದೇ ಫೈನಾನ್ಸ್ ಆಗಲಿ ಈ ಥರದಲ್ಲಿ ತೆಗಿಬೇಡಿ, ನೀವು ನಾಳೆ ಏನಾದರೂ ಆದರೆ ನಾಳೆ ಫ್ಯಾಮಿಲಿಗೆ ತೊಂದರೆ ಇದೆ ಅಂತ ನಾವು ಅವ್ರಿಗೆ ಗೈಡೆನ್ಸ್ ಕೊಟ್ಟಿದ್ದೆ.
ಅದೇ ನಾವು.
ಆ ಆಲ್ಮೋಸ್ಟ್ ಈಗ ಮೂರು ಅನಾಹುತ ಆಗಿದೆ. ಮೂರು ತಿಂಗಳು ಬಸ್ ರಿಂಗ್ಸ್ ಲಾಸ್ಟ್ ಹನುಮಂತನ ಎಂಡ್.
ಹೌದಾ?
ಹೌದು, ಹಾಗಾಗಿ ಇದು ಅದೊಂದು ಭಾರಿ ಆಘಾತ ಆಗಿದೆ ನಮಗೆ. ಅವರಿಗೆ ಲಾಸ್ಟ್ ಈಗ ನಮ್ಮ ಸಂಘದಿಂದ ನಾವು ಬರೀ ಹದಿನೆಂಟು ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಿ ಅವ್ರಿಗೆ ಕೊಟ್ಟಿದ್ದೀವಿ. ಒಂದು ಗಂಡು ಮಗು ಇದೆ, ಮೂರು ತಿಂಗಳು ಅವಳು ಬಸ್ರಿ ಹೆಂಗಸು ಇದು ಹ್ಯಾಂಗಿಂಗ್ ಮಾಡಿಕೊಂಡು ತೀರೋಗಿದ್ದಾರೆ.
ತೀರ್ಕೊಂಡು.
ಬರೀ ಸ ಕೇಸ್ ಏನಾಗಿದೆ ಅಂದರೆ, ಅಲ್ಲಿಂದ ಅಲ್ಲಿಗೆ ಅವರೊಂದು ಎಸ್ ಸಿ ಅವರೊಂದು ಮಹಿಳೆ ಕಲೆಕ್ಷನಿಗೆ ಹೋಗಿ ಅವರಿಗೆ ಒಂದು ಕಪಾಲ ಮೋಕ್ಷ ಮಾಡಿದ್ರಿಂದ ಅವರು ಅಲ್ಲಿ ಏನೋ ಒಂದು ಸೆಟ್ಲ್ಮೆಂಟ್ ಮಾಡಿ ಅದರಲ್ಲಿ
ಅದು ಕೇಸ್ ಏನಾಯ್ತು? ಕೇಸ್ ಏನಾಯ್ತು ಅದು? ಹ್ಮ್ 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 ಹ್ಮ್
ಕೇಸನ್ನು ಕ್ಲಿಯರೆನ್ಸ್ ಮಾಡಿ ಕ್ಲೋಸ್ ಮಾಡಿ.
ಕ್ಲೋಸ್ ಮಾಡಿದ್ದಾರೆ, ಕೇಸ್ ಕ್ಲೋಸ್ ಮಾಡಿದ್ದಾರೆ.
ಹೌದು ಹೌದು. ಹಾಂ, ಅಂದರೆ ನಮ್ಮ ಬಂದ ನಮ್ಮ ಬಂದಿರೋ ಮಾಹಿತಿ ಅದು ನಾವು ಪೊಲೀಸ್ ಇಲಾಖೆಗೂ ನಾವು ಹೇಳಲಿಕ್ಕೆ ಬರಲ್ಲ ಯಾವುದು.
ಹಾ, ಹಣ ಕೊಟ್ರೆ
ಇದು ಒಳಾಂತರದಲ್ಲಿ ನಡೆದಿರುವಂಥ ಷಡ್ಯಂತರ ಅಲ್ಲಲ್ಲ, ಷಡ್ಯಂತ್ರದಿಂದ ಷಡ್ಯಂತ್ರದಿಂದ ಆಗಿರುವಂಥ ಇದೊಂದು ಇದು.
ಅದೇ ಹಣ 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 ಕೊಟ್ರೆ ಬಡವರ ಕೇಸ್ ಎಲ್ಲ ಕ್ಲೋಸ್ ಆಗ್ತದೆ.
ಅದಕ್ಕೆ ನಾವು ಪೂರ ನಾನು ಒಂದು ತಾಲೂಕು ಆತ ಆಟೋ ಚಾಲಕರ ಸಂಘದಿಂದ ನಾನು ಒಂದು ಮಾಹಿತಿ ಹೇಗೆ ನಿಮಗೆ ಹೇಳ್ಬೋದು ಅಂದರೆ, ನೇರವಾಗಿ ನಾವು ಅವ್ರ ಮನೆಗೆ ಹೋಗಿ ನಾವು ಏನು ಕೇಳಿದ್ರು ಅವ್ರು ನಮಗೆ ಯಾವುದೇ ಒಂದು ಮೂಲ ಪ್ರೂಫ್ ಕೊಟ್ಟಿಲ್ಲ. ಏನೋ ಒಂದು ಅಲ್ಲಿ ಸೆಟ್ಲ್ಮೆಂಟ್ ಆಗಿದೆ. ಹಾಗಾಗಿ ಇದರಿಂದ ನಾವು ಇದೊಂದು ನಮಗೆ ಕೂಲಂಕುಷವಾಗಿ ಗೊತ್ತು ಅಕ್ಕಪಕ್ಕದಲ್ಲಿ ಏನು ನಡೆದಿದೆ. ಧರ್ಮಸ್ಥಳದ ಸಂಘದ ಹೆಂಗಸು ಬಂದು ಅವರ ಮನೆಗೆ ದುಡ್ಡು ಕಟ್ಟೋದಿಲ್ಲ ಅಂತ ಹೇಳಿದ್ರೆ ಕಪಾಲ ಮೋಕ್ಷ ಮಾಡಿದ್ರಿಂದ ಅವಳು ಹ್ಯಾಂಗಿಂಗ್ ಮಾಡಿದ್ದಾಳೆ. ಹಾ ಹಾ ಅದು ಪಕ್ಕ ಮಾಹಿತಿ, ಪಕ್ಕ ಮಾಹಿತಿ ಆಯ್ತಾ.
ನಾವು ಕೂಡ ಅಲ್ಲಿ ಹೋಗಿದ್ವಿ, ಮನೆಗೆ ಹೋಗಿದ್ವಿಲ್ಲ.
ಅದು ಅವಳು ಮೂರು ತಿಂಗಳು ಬಸ್ರಿ, ಒಂದು ಮಗು ಇದೆ, ಅಷ್ಟು ಮಾತ್ರ ಮಾಹಿತಿ ಗೊತ್ತು. ಅದ್ರ ಮೇಲೆ ಸೆಟ್ಲ್ಮೆಂಟ್ ಆಗಿದೆ. ದೌರ್ಜನ್ಯದಲ್ಲಿ ಯಾವನೇ ಆಗಿರ್ಬೋದು ಅವನಿಗೆ ಎದೆ ಮೆಟ್ಟಿ ನಾವು ಇವತ್ತು ನಾವು ಏನು ಹೋರಾಟಕ್ಕೆ ಏನು ಇಳಿದಿದ್ದೀವಿ, ಯಾವ ಒಂದು ಹೆಣ್ಣು ಮಕ್ಕಳಿಗೆ ದೌರ್ಜನ್ಯ ಯಾರಿಗೇ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಯಾವುದೇ ಸಂಘಟನೆ ಆಗಿರ್ಬೋದು, ಅದನ್ನು ಮೆಟ್ಟಿ ನಿಲ್ತಿ ನಾವು ಮುಂದೆ ಹೋರಾಟ ಮಾಡ್ತೀವಿ. ಅವರಿಗೆ ಜಯ ಸಿಗ್ಲಿ ಅನ್ನೋ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಮಹೇಶ್ ಶೆಟ್ಟರು, ಕುಸುಮಾವತಿ ಅವ್ರ ಬಗ್ಗೆ ನಾವು ಇನ್ನು ಇತರೆ ನಿಮ್ಮ ಸಂಘ ಪರಿವಾರದವರಿಗೆ ನಾವು ಶುಭ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.